ನಮಸ್ತೆ, ಗುಡ್ ಮಾರ್ನಿಂಗ್. ನಾವೆಲ್ಲ ಚೆನ್ನಾಗಿ ದೀರ್ಘಾಯುಷ್ಯಗಳಾಗಿ ಬಾಳ್ಬೇಕಂತ ಮನಸ್ಸು ಮಾಡ್ತೀವಿ. ಆದರೆ ಕೆಲವೊಂದು ಆರೋ ಅನಾರೋಗ್ಯಕರ ಜೀವನ ಶೈಲಿಯಿಂದ ಅದು ಕಷ್ಟವಾಗುತ್ತೆ. ಅದಕ್ಕೆ ನೀವು ದೀರ್ಘಾಯುಷ್ಯ ಹೊಂದಲು ನಿಮ್ಮ ಆರೋಗ್ಯಕರ ಅಭ್ಯಾಸಗಳನ್ನು ತಪ್ಪಿಸಲೇಬೇಕು. ಆರೋಗ್ಯಕರ ಜೀವನದ ಟಿಪ್ಸ್. ನಾವೆಲ್ಲ ದೀರ್ಘ, ಸಂತೋಷದಾಯಕ, ಆರೋಗ್ಯಕರ ಜೀವನ ನಡೆಸಲು ಬಯಸುತ್ತೇವೆ. ಆದರೆ ಕೆಲವೊಮ್ಮೆ ನಮಗೆ ಅರಿವಿಲ್ಲದಂತೆ ನಾವು ಕೆಲವು ಅಭ್ಯಾಸಗಳಿಗೆ ಬೀಳುತ್ತೇವೆ. ಅದು ನಿಧಾನವಾಗಿ ನಮ್ಮ ಒಟ್ಟು ಯೋಗಕ್ಷೇಮದ ಮೇಲೆ ಕೆಟ್ಟ ಪರಿಣಾಮ ಬೀರುತ್ತದೆ. ಆ ಕೆಟ್ಟ ಅಭ್ಯಾಸಗಳು ಸಾಮಾನ್ಯವಾಗಿ ಜಂಕ್ ಫುಡ್ ಸೇವನೆ, ವ್ಯಾಯಾಮಗಳನ್ನು ಬಿಟ್ಟು ಬಿಡುವುದು ಸ್ಪಷ್ಟವಾಗಿ ಅನಾರೋಗ್ಯಕರ ಆಯ್ಕೆಗಳಂತೆ ಕಾಣುತ್ತವೆ. ಆದರೆ ಇವಷ್ಟೇ ಅಲ್ಲ, ನಮ್ಮ ದೇಹವನ್ನು ಮೌನವಾಗಿ ಹಾನಿ ಮಾಡುವ ಇತರ ಅಭ್ಯಾಸಗಳು ಇವೆ. ಹೀಗಾಗಿ ಈ ಕೆಟ್ಟ ಅಭ್ಯಾಸಗಳನ್ನು ಬಿಟ್ಟು ಬಿಡುವುದು ದೀರ್ಘಾಯುಷ್ಯದೆಡೆಗೆ ನಿಮ್ಮನ್ನು ಕರೆದೊಯ್ಯುತ್ತೆ. ತುಂಬ ಹೊತ್ತು ಕುಳಿತುಕೊಳ್ಳುವುದು. ನಿಮ್ಮ ದಿನದಲ್ಲಿ ದೀರ್ಘ ದೀರ್ಘ ದಿನದಲ್ಲಿ ಕೆಲಸದಲ್ಲಿ ದೀರ್ಘದ ಪ್ರಯಾಣದ ಸಮಯವನ್ನು ಅಥವಾ ಟಿ ವಿ ನೋಡುವಾಗ ಹೆಚ್ಚು ಸಮಯ ಕಳೆದುಕೊ ಕುಳಿತುಕೊಂಡಿದ್ದರೆ ನೀವು ತಿಳಿಯದೆ ನಿಮ್ಮ ದೇಹಕ್ಕೆ ಹಾನಿ ಮಾಡುತ್ತಿದ್ದೀರಿ. ದೀರ್ಘಕಾಲ ಕುಳಿತುಕೊಳ್ಳುವುದರಿಂದ ಬೊಜ್ಜು, ಹೃದಯ ರೋಗದಂಥ ಅಪಾಯ ತರುತ್ತದೆ. ಹೀಗಾಗಿ ಪ್ರತಿ ಮೂವತ್ತು ಸೆಕ್ ನಿಮಿಷಗಳಿಗೊಮ್ಮೆ ಸಣ್ಣ ವಿರಾಮ ತೆಗೆದುಕೊಂಡು ನಿಲ್ಲಲು, ನಡೆಯಲು ಪ್ರಯತ್ನಿಸಿ. ದೀರ್ಘಕಾಲದ ಒತ್ತಡದ ನಿರ್ಲಕ್ಷ್ಯ. ಒತ್ತಡವು ಮೌನ ಕೊಲೆಗಾರ. ಒತ್ತಡ ಜೀವನದ ದೈನಂದಿನ ಭಾಗವಾದ ಒಂದು ಹೆಚ್ಚುವರಿ ಕಾರ್ಟಿಸೋಲ್ ಬಿಡುಗಡೆ ಮಾಡುತ್ತದೆ. ಇದು ಅಧಿಕ ರಕ್ತದೊತ್ತಡ, ದುರ್ಬಲಗೊಂಡ ಹೃದಯ, ರೋಗ ನಿರೋಧಕ ಶಕ್ತಿ, ಆತಂಕ, ಖಿನ್ನತೆಯಂಥ ಮಾನಸಿಕ ಆರೋಗ್ಯ ಸಮಸ್ಯೆಗಳಿಗೆ ಕಾರಣವಾಗ್ಬೋದು. ಹೀಗಾಗಿ ಒತ್ತಡ ನಿರ್ವಹಣಾ ಅಭ್ಯಾಸ ಮಾ ರೂಢಿಸಿಕೊಳ್ಳುವುದು ಮುಖ್ಯ. ರಾತ್ರಿ ತಡವಾಗಿ ತಿನ್ನುವುದು. ರಾತ್ರಿ ತಡವಾಗಿ ತಿನ್ನುವುದು ಜೀರ್ಣಕ್ರಿಯೆ, ಚಯಾಪಚಯ, ನಿದ್ರೆ ಗುಣಮಟ್ಟದ ಮೇಲೆ ಕೆಟ್ಟ ಪರಿಣಾಮ ಬೀರುತ್ತದೆ. ಮಲಗುವ ಮುನ್ನ ನೀವು ಭಾರಿ ಊಟ ಮಾಡಿದಾಗ ದೇಹವು ಆಹಾರವನ್ನು ಪರಿಣಾಮಕಾರಿಯಾಗಿ ಸಂಸ್ಕರಿಸಲು ಕಷ್ಟಪಡುತ್ತದೆ. ಇದು ತೂಕ ಹೆಚ್ಚಳ, ಆಮ್ಲೀಯತೆ, ನಿದ್ರೆ ಕೊರತೆ ಕಾರಣವಾಗುತ್ತದೆ. ಮಲಗುವುದಕ್ಕೆ ಕನಿಷ್ಠ ಎರಡು ಮೂರು ಗಂಟೆಗಳ ಮುನ್ನ ಊಟ ಮಾಡಲು ಪ್ರಯತ್ನಿಸಿ. ಸಕ್ಕರೆಯನ್ನು ಅತಿಯಾಗಿ ಸೇವಿಸುವುದು. ಅತಿಯಾದ ಸಕ್ಕರೆ ಸೇವನೆ ಇನ್ಸುಲಿನ್ ಪ್ರತಿರೋಧ, ಟೈಪ್ ಟು ಮಧುಮೇಹ, ತೂಕ ಹೆಚ್ಚಾಗುವುದು, ಅಕಾಲಿಕ ವಯಸ್ಸಾದಂಥ ಚರ್ಮದ ಸಮಸ್ಯೆಗಳಿಗೆ ಕಾರಣವಾಗಬಹುದು. ಹೀಗಾಗಿ ಲೇಬಲ್ಗಳನ್ನು ಎಚ್ಚರಿಕೆಯಿಂದ ಓದಿ ಮತ್ತು ಸಂಸ್ಕೃತ ಆಹಾರವನ್ನು ಕಡಿಮೆ ಮಾಡಿ. ಸಿಹಿ ಎನಿಸಿದ ಏನಾದರೂ ಬಯಸಿದಾಗ ಜೇನುತುಪ್ಪ ಅಥವಾ ಹಣ್ಣುಗಳಂಥ ನೈಸರ್ಗಿಕ ಸಿಹಿಕಾರಕವನ್ನು ಆರಿಸಿ. ಅಧಿಕ ಸ್ಕ್ರೀನ್ ಟೈಮ್. ಅಧಿಕ ಸ್ಕ್ರೀನ್ ಟೈಮ್ ಮಿತಿ ಹಾಕಿ. ಸೋಷಿಯಲ್ ಮೀಡಿಯಾವನ್ನು ಸ್ಕ್ರಾಲ್ ಮಾಡುತ್ತಾ ಇರುವುದು ಜಡ ಜೀವನಶೈಲಿಯನ್ನು ಉತ್ತೇಜಿಸುತ್ತದೆ. ಇದು ಹಲವು ರೀತಿಯ ಆರೋಗ್ಯವನ್ನು ಕೆಡಿಸಲು ಕಾರಣವಾಗುತ್ತದೆ. ಹೀಗಾಗಿ ಮಲಗುವ ಸಮಯಕ್ಕೆ ಕನಿಷ್ಠ ಒಂದು ಗಂಟೆ ಮೊದಲು ಡಿಜಿಟಲ್ ಡಿವೈಸ್ಗಳನ್ನು ದೂರ ಮಾಡೋದು ಉತ್ತಮ. ನಿದ್ದೆಯ ನಿರ್ಲಕ್ಷ್ಯ. ದೀರ್ಘಕಾಲ ನಿದ್ರೆಯು ರೋಗ ನಿರೋಧಕ ಶಕ್ತಿಯನ್ನು ದುರ್ಬಲಗೊಳಿಸುತ್ತದೆ, ಹೃದಯ ರೋಗ ಅಪಾಯವನ್ನು ಹೆಚ್ಚಿಸುತ್ತದೆ ಮತ್ತು ಸ್ಮರಣೆ ಮತ್ತು ಮನಸ್ಥಿತಿಯ ಮೇಲೆ ನಕಾರಾತ್ಮಕ ಪರಿಣಾಮ ಬೀರುತ್ತದೆ. ಪ್ರತಿ ರಾತ್ರಿ ಏಳರಿಂದ ಒಂಬತ್ತು ಗಂಟೆ ಕಾಲ ನಿದ್ರೆ ವಿಶ್ರಾಂತಿ ಪಡೆಯುವುದು ಉತ್ತಮ. ಸ್ಥಿರವಾದ ಮಲಗುವ ಸಮಯದ ದಿನಚರಿಯನ್ನು ಕಾಪಾಡಿಕೊಳ್ಳುವುದು ಮುಖ್ಯ. ಸಣ್ಣ ಬದಲಾವಣೆಯನ್ನು ಮಾಡಿ. ಉತ್ತಮ ಜೀವನ ಕ್ರಮವನ್ನು ಅನುಸರಿಸಲು ಬೇಕಾದ ಸಣ್ಣ ಸಣ್ಣ ಬದಲಾವಣೆಗಳು ಗಳನ್ನು ನೀವು ಜೀವನದಲ್ಲಿ ಮಾಡಿಕೊಳ್ಳಿ. ಉತ್ತಮ ಬದಲಾವಣೆಗಳು ಸಹಜವಾಗಿ ನಿಮ್ಮ ಆರೋಗ್ಯದಲ್ಲಿ ದೊಡ್ಡ ಪ್ರಯೋಜನಗಳನ್ನು ತರುತ್ತದೆ. ಇದು ದಿನಚರಿಯ.